ಸರಿಯಾದ ಸಮಯಕ್ಕೆ ಸಂಬಳ ನೀಡುತ್ತಿಲ್ಲ. ಪ್ರತಿ ತಿಂಗಳು ಸಂಬಳ ಸರಿಯಾದಂತಹ ಸಮಯಕ್ಕೆ ಮಾಡಬೇಕೆಂದು ಗುತ್ತಿಗೆದಾರರಿಗೆ ಆದೇಶವನ್ನ ನೀಡಿದ್ರೂ ಕೂಡ ಕ್ಯಾರೆ ಅನ್ನುತ್ತಿಲ್ಲ ಎಂದು ಪುರಸಭೆ ಅಧಿಕಾರಿಗಳ ವಿರುದ್ಧ ಕೇತನ್ ಕಾಲೇಭಾಗ ಆರೋಪವನ್ನ ಮಾಡಿದ್ದಾರೆ. INDI ನಗರದಲ್ಲಿ ಮಾತನಾಡಿದಂತಹ ಅವರು, ಪುರಸಭೆಯಿಂದ ಗುತ್ತಿಗೆದಾರರಿಗೆ ಬಿಲ್ ಮಾಡಿದ್ರೆ ಮಾತ್ರ ಪೌರ ಕಾರ್ಮಿಕರಿಗೆ ಸಂಬಳ ಬರುತ್ತೆ. ಪುರಸಭೆ ಅಧಿಕಾರಿಗಳು ಬಿಲ್ ಮಾಡದಿದ್ರೆ ಸಂಬಳ ಬರೋದಿಲ್ಲ. ನಗರ ಸ್ವಚ್ಛತೆ ಮಾಡುವಂತ ಪೌರ ಕಾರ್ಮಿಕರಿಗೆ ಯಾವುದೇ ರೀತಿಯಿಂದ ಮಾಸ್ಕ್, ಹ್ಯಾಂಡ್ ಗ್ಲೌಸ್, ಬೂಟು ಇತರ ಸಾಮಗ್ರಿಗಳನ್ನ ಪ್ರತಿ ವರ್ಷ ಒದಗಿಸುತ್ತಿಲ್ಲ. ಗುತ್ತಿಗೆದಾರರ ಟೆಂಡರ್ ಮುಗ್ದ್ರೂ ಸಹ ಅವರನ್ನ ಮುಂದುವರಿಸಿದ್ದಾರೆ. ತಾಲೂಕು ಆಡಳಿತ ಅವರನ್ನ ಆದಷ್ಟು ಬೇಗ ಕೈ ಬಿಡಬೇಕೆಂದು ಟೆಂಡರ್ ಕರಿಬೇಕು ಆಮೇಲೆ ಅಂತ ತಿಳಿಸಿದ್ರು.
ಅವರು ಇವ್ರಿಗೆ ಈ INDI ನಗರ ಸ್ವಚ್ಛ ಮಾಡಕತ್ತಾರಲ್ಲ, ಅವರಿಗೆ ಅನ್ಯಾಯ ಆಗಕತ್ತದ. ಅದು ಯಾರಂದ್ರೆ ಪೌರ ಕಾರ್ಮಿಕರು. ಇವತ್ತಿನ ದಿನ ಪುರಸಭೆಯೊಳಗೆ ಕೆಲಸ ಮಾಡುತ್ತಿರುವಂಥ ಪೌರ ಕಾರ್ಮಿಕರಿಗೆ ಯಾವ ರೀತಿ ಅನ್ಯಾಯ ಆಗಕತ್ತದಂದ್ರ ಅದ್ರ ಬಗ್ಗೆ ಯಾರೂ ಧ್ವನಿ ಎತ್ತಲಾಗ್ಯಾರ. ಮತ್ತು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ನಾವು ಕೇಳಿದ್ರೆ ಕೂಡ ಇವತ್ತಿನ ತನ ಪುರಸಭೆ ಒಳಗೆ ಯಾವುದೇ ಅಧಿಕಾರಿಗಳು ಆ ದಾಖಲೆನೂ ಕೊಡಲಾಗ್ಯಾರ ನಮ್ಗೆ. ಪ್ರತಿ ತಿಂಗಳ ಯಾವುದೇ ರೀತಿ ಪೌರ ಕಾರ್ಮಿಕರಿಗೆ ಪೇಮೆಂಟ್ ಆಗಲಾಗ್ಯದ. ಏಜೆನ್ಸಿ ಕೊಡೋ ಉದ್ದೇಶ ಏನಂದ್ರೆ ಪ್ರತಿ ತಿಂಗಳು ಪೇಮೆಂಟ್ ಮಾಡ್ಬೇಕಂತಂದು ಏಜೆನ್ಸಿ ಕೊಡ್ತಾರೆ. ಇವ್ರು ಏಜೆನ್ಸಿ ಅವ್ರು ಏನ್ ಮಾಡ್ಕತ್ತಾರ, ಅದೇ ಏನದ ಅವರು ಪುರಸಭೆಯವರು ಅವ್ರ ಅಕೌಂಟಿಗೆ ಹಾಕಿದ ಬಳಿಕ ಅವರು ಇವ್ರಿಗೆ ಪೌರ ಕಾರ್ಮಿಕರಿಗೆ ಕೆಲಸ ಇದು ಪೇಮೆಂಟ್ ಹಾಕತ್ತಾರ. ಅಂದ್ರ ತಿಂಗಳ ತಿಂಗಳ ಪೇಮೆಂಟ್ ಕೊಡೋದು ಇವ್ರ ಕೈಲೇ ಆಗಲಿಲ್ಲ ಅಂದ್ರ ಏಜೆನ್ಸಿ ಎದಕ್ ಬೇಕು? ಏಜೆನ್ಸಿ ರದ್ದು ಮಾಡಿ ಡೈರೆಕ್ಟ್ ನೀವೇ.